ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಓ ಸುಖವ ತರೋ ಈ ಸಿಂಗಾರಿ, ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಪ್ರೇಮದ ಕಾವೇರಿ ಹರಿವಳು ನಲಿವಿಂದ.
ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳೆದೆಯನ್ನ, ಬಾಬಾರು ಇನ್ನೊಮ್ಮೆ ಬಸವಣ್ಣ, ಬಾಬಾರು ಈ ಭುವಿಗೆ ಬಸವಣ್ಣ. ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳೆದೆಯನ್ನ, ಧರ್ಮವ ಬೆಳಗಿದೆಯನ್ನ, ಕರ್ಮವ ಕಳೆದೆಯನ್ನ, ಬಾಬಾರು ಇನ್ನೊಮ್ಮೆ ಬಸವಣ್ಣ, ಬಾಬಾರು.
ಬಂದವೋ ಸೃಷ್ಟಿ.
ನಿರ್ದೇಶಕರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕು. ಹಾಗೆ ಶ್ರೀಮತಿ ಡವಳೆ ಮೇಡಮ್, ನಿರ್ದೇಶಕರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ವೇದಿಕೆಯನ್ನು ಅಲಂಕರಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಮನವಿಯನ್ನು ಮಾಡಿ ಈಗ.
ಅಕ್ಷರ ಕಲಿಸಿದ ಅಕ್ಷರದವ್ವಗೆ ವಂದಿಸುವೆ ನಾ ವಂದಿಸುವೆ. ಅಕ್ಷರ ಕಲಿಸಿದ ಅಕ್ಷರದವ್ವಗೆ ವಂದಿಸುವೆ ನಾ ವಂದಿಸುವೆ. ದೇಶದ ಪ್ರಥಮ ಶಿಕ್ಷಕಿಗೆ ಸಾವಿತ್ರಿಬಾಯಿ ಫುಲೆಯರಿಗೆ, ದೇಶದ ಪ್ರಥಮ ಶಿಕ್ಷಕಿಗೆ ಸಾವಿತ್ರಿಬಾಯಿ ಫುಲೆಯರಿಗೆ ಅಕ್ಷರ ಕಲಿಸಿದ ಅಕ್ಷರದವ್ವಗೆ ವಂದಿಸುವೆ ನಾ.
ಲಕ್ಷ್ಮಣ್ ಸಂಗಪ್ಪ ಸವದಿ, ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಶಾಸಕರು, ಅಥಣಿ ಮತಕ್ಷೇತ್ರ, ಇವರ ಅನುಪಸ್ಥಿತಿಯಲ್ಲಿ ಇವರ ಚಿರಂಜೀವಿ ಸುಪುತ್ರರಾಗಿರ್ತಕ್ಕಂತಹ ಶ್ರೀ ಚಿದಾನಂದ್ ಸವದಿ ಯುವ ಧುರೀಣರು ಇವರು ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರಿಗೂ ಕೂಡ ಹುರಿದುಂಬಿಸಿದ್ದಾರೆ. ಅವರಿಗೆ ನಮ್ಮ ಸಾವಿತ್ರಿಬಾಯಿ ಫುಲೆ ಸಂಘದ ಜಿಲ್ಲಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಮತಿ ಶೋಭಾ ಪಾಟೀಲ್ ಮೇಡಮ್ ಅವರು ತುಂಬ ಹೃದಯದಿಂದ ಪುಷ್ಪವನ್ನ ಸಮರ್ಪಣೆ ಮಾಡುವುದರ ಮೂಲಕ ಅವರನ್ನ ಸ್ವಾಗತಿಸಿಕೊಳ್ಬೇಕು ಅಂತ ನಾನು ಕೇಳಿಕೊಳ್ತೇನೆ.
ನಾವು ಸಾವಿತ್ರಿಬಾಯಿ ಫುಲೆ ಅವರ ಜನ್ಮ ದಿನಾಚರಣೆಯನ್ನು ಮಾಡಿದ್ರೆ ಅದು ಸೂಕ್ತ ಆಗಂಗಿಲ್ಲ. ಸ್ವಲ್ಪ ಏನಾದರೂ ಜೋಶದಿಂದ ನಾವು ಹೆಣ್ಮಕ್ಕಳ ಒಂದು ವಿಷಯ, ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡೋಣ. ನಾನು ಒಂದು ಘೋಷಣೆಯನ್ನು ಹೇಳ್ತೀನಿ, ನೀವು ಅದೇ ರೀತಿಯಾಗಿ ಹೇಳ್ಬೇಕು. ಮಾತೆ ಸಾವಿತ್ರಿಬಾಯಿ ಫುಲೆ ಅವರಿಗೆ, ಮಾತೆ ಸಾವಿತ್ರಿಬಾಯಿ ಫುಲೆ ಅವರಿಗೆ, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘಕ್ಕೆ, ಕರ್ನಾಟಕ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘಕ್ಕೆ. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ, ಏನೇ ಬರಲಿ ಒಗ್ಗಟ್ಟಿನಿಂದ ನಾವೆಲ್ಲರೂ ಇವತ್ತು ಕೂಡ್ಕೊಂಡು ಬಹಳ ಸುಂದರವಾಗಿ, ಬಹಳ ಅಚ್ಚುಕಟ್ಟಾಗಿ, ಬಹಳ ಶಾಂತ ರೀತಿಯಿಂದ.
ಅಗತ್ಯವೂ ಇಲ್ಲ. ಚಿಕ್ಕ ಮಕ್ಕಳು ಅವ್ವ ಎನ್ನುತ್ತಾರೆ, ಸರಿಕರು ಗೆಳತಿ ಎನ್ನುತ್ತಾರೆ, ಒಡ ಹುಟ್ಟಿದವರಿಗೆ ಅಕ್ಕ, ಹಳ್ಳಿಯ 10 ಸಮಸ್ತರಿಗೆ ತಂಗಿ, ಕಟ್ಟಿಕೊಂಡವನಿಗೆ ಹೆಂಡತಿ, ಬಿಟ್ಟು ಹೋದವರಿಗೆ ವಿಧವೆ, ಶರಣರಿಗೆ ಶಕ್ತಿ ಸ್ವರೂಪೆ, ಯೋಗಿಗಳಿಗೆ ಮಾಯೆ, ಕವಿಗಳಿಗೆ ಪ್ರಕೃತಿ, ಪ್ರಕೃತಿಗೆ ಪ್ರತಿಕೃತಿ, ನಾನು ಕುಂಕುಮಾಂಕಿತೆ. ಜೀವನದ ಹಲವಾರು ಸ್ತರ.
ಅಕ್ಷರದ ಸಾವಿತ್ರಿಬಾಯಿ ಫುಲೆ ಅವರನ್ನ ಮುಂದಕ್ಕೆ ಹೋಗು, ನಾ ಇರ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ಮಾತ್ರ ಇಂಥ ಒಂದು ಸಂಘಟನೆಯನ್ನು ಹುಟ್ಟಾಕ್ಲಿಕ್ಕೆ ಅವ್ರಿಗೆ ಸಾಧ್ಯ ಆಗಿದೆ. ಅದಕ್ಕಾಗಿ ನಮ್ಮ ಭಾರತೀಯ ಕಲ್ಪನೆ, ಅರ್ಧನಾರೀಶ್ವರ ಕಲ್ಪನೆ ಏನಿದೆ, ನಮ್ಮಲ್ಲಿ ಪುರುಷ ಹೆಚ್ಚು ಸ್ತ್ರೀ ಕಡಿಮೆ ಅಂತಿಲ್ಲ. ನಾವು ಇತ್ತೀಚೆಗೆ ಕೆಲವು ಸ್ಥಿತ್ಯಂತರಗಳಿಂದ ಆಗಿ ಹೋಗಿರ್ತಕ್ಕಂಥದ್ದು. ಆದರೆ ಯಾವಾಗಲೂ ನಮ್ಮ ಭಾರತೀಯ ಪೌರಾಣಿಕ ಕಲ್ಪನೆಯಲ್ಲಾಗ್ಲಿ, ನಮ್ಮ ಸಾಂಸ್ಕೃತಿಕವಾದಂತಹ ವಿಚಾರಗಳಲ್ಲಾಗ್ಲಿ, ಶರಣರಲ್ಲಾಗ್ಲಿ, ಅಥವಾ ಆರ್ಯ ಸಮಾಜ ಬೇಕಾದಷ್ಟು ಏನು ಸಮಾಜ ಸುಧಾರಕರಾಗಿ ಹೋಗ್ಯಾರ, ಅವರೆಲ್ಲರೂ ಕೂಡ ಸ್ತ್ರೀ ಪುರುಷರು ಸಮಾಜದ ಎರಡು ಕಣ್ಣುಗಳಂತಾನೆ ಭಾವಿಸಿದ್ದಾರೆ. ಆಧುನಿಕ ಸಮಾಜದಲ್ಲಿ ಕೂಡ ನಮ್ಮ ಸಂವಿಧಾನಬದ್ಧವಾದಂತಹ ಎಲ್ಲ.
ಈ ಕಾರ್ಯಕ್ರಮ ಮೂರನೇ ವರ್ಷ ಯಶಸ್ವಿಯಾಗಿ ಪಾದಾರ್ಪಣೆ ಮಾಡಿದ. ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕ, ಯಾಕಂದ್ರೆ ನಾವು ಎರ್ಕೋರ್ ಬಡ್ಡ್ಯಾಗ ಡೊಗ್ಗವ್ರಿ, ಅದಕ್ಕೆ ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮಕ್ಕೆ ನನ್ನ ವೈಯಕ್ತಿಕವಾಗಿ, ನಮ್ಮ ಅಪ್ಪನ ಕಡೆಯಿಂದ ಅಲ್ಲ, ನನ್ನ ವೈಯಕ್ತಿಕವಾಗಿ ಕಾರ್ಯಕ್ರಮ ತಗಲ್ತಕ್ಕಂಥ 50,000 ರೂಪಾಯಿಗಳನ್ನು ನಾನು ವೈಯಕ್ತಿಕವಾಗಿ ನೀಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ತಾವೆಲ್ಲರೂ ಕೂಡ ನನ್ನಂಥ ಎಷ್ಟೋ ಸಾವಿರ ಲಕ್ಷಾಂತರ ಯುವಕರಿಗೆ ಶಿಕ್ಷಣ ದಾನ.
ಕಾರ್ಯಕ್ರಮದಾಗ ನೋಡಿದಾಗ ಎಲ್ಲರೂ ಏನಪ್ಪಾ ಅಂದ್ರ ಪುರುಷರನ್ನ ಏನ್ ಮಾಡಪ್ಪ ಅಂದ್ರ ಹೊಗಳ್ಬಿಟ್ರು. ಯಾರು ನಿಮ್ಮಷ್ಟಕ್ಕೆ ನೀವ ಹೆಣ್ಣು ಮಕ್ಕಳು ಯಾರು ಅಂದ್ರ ಹೊಗಳ್ಕೋಲಿಲ್ಲ. ಯಾಕಂದ್ರ ಈ ಒಂದು ಸಮಾರಂಭ ನೋಡಿದಾಗ ನಮ್ಮ ಅನಿಲ್ ಸರ್, ಉಗಾರೆ ಸರ್ನ ಹೆಚ್ಚಂದ್ರ ಬಡಕಂಬ ಟೀಚರ್ಕಿಂತನೂ ನಮ್ಮ ಭುವನೇಶ್ವರಿ ಮೇಡಮ್ ಅವ್ರು ಹೇಳು ಎಲ್ಲ 25 ಮಂದಿ ಹಿಂದೆ ಅದಾರ ಅಂತೇಳಿ. ಯಾಕಂದ್ರೆ ಇವತ್ತು ನಮ್ಮ ಯಾವುದೇ ಒಂದು ಸಮಾಜದೊಳಗ ಕ್ಷೇತ್ರದೊಳಗ ಸಾಧನೆ ಆಗ್ಬೇಕಾಗಿತ್ತಂದ್ರ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಹೇಗಿರ್ತಾಳ, ಜೊತೆಗೆ ಪ್ರತಿಯೊಬ್ಬ ಯಶಸ್ವಿ ಮಹಿಳೆ ಹಿಂದೆ ಒಬ್ಬ ಪುರುಷ ಇರ್ತಾನ ಅನ್ನೋದು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಾಧ್ಯ ಆಗೈತೆ ಅನ್ನುವಂತ ಭಾವನೆಯನ್ನ ಬರ್ತಾ ಇದೆ. ಅದಕ್ಕೊಂದು ಸಂಬಂಧಪಟ್ಟಂಗೆ ಒಂದೇ ಒಂದು ಸಣ್ಣದು ಹೇಳ್ತೇನೆ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಓ ಸುಖವ ತರೋ ಈ ಸಿಂಗಾರಿ, ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ಪ್ರೇಮದ ಕಾವೇರಿ ಹರಿವಳು ನಲಿವಿಂದ ಸಾಗರದೆಡೆ ಓಡಿ ಸಂಗಮಕ್ಕೆ, ಹೃದಯದ ಹೊಲದಲ್ಲಿ ಒಲವಿನ ಬೆಳೆ ತಂದು ಜೀವಗಳೊಂದಾದ ಸಂಭ್ರಮದೆ. ಸಾಗರ ಕಾಣಲು ಎದೆಯಲಿ ವೇಗವು ಒಡಲಲಿ ಕಂಪನ, ಸ್ಪರ್ಶದ ಸುಖ ಕಲ್ಪನೆ ತಂದಿದೆ.
ಏನೋ ರೋಮಾಂಚನ, ಯಾವ ಬಂಧವೋ ಸೃಷ್ಟಿ ಸ್ಪಂದವೋ, ಆಯಸ್ಕಾಂತದ ಸೆಳೆತವ ಹರಿಯದ ತುಡಿತವ ಮನಸ್ಸು ತೇಲಾಡಿದೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಹೃದಯದ ಕಡಲಲ್ಲಿ ಆಸೆಯ ಅಲೆಯೆದ್ದು ಹೊಮ್ಮಿದೆ ಭೋರೆಂದು ವಿರಹದಲ್ಲಿ ಬೆರೆಯುತ ತನ್ನಲ್ಲಿ ತಣಿಸುವ ನದಿಗಾಗಿ ಕಾದಿದೆ ನೋಡೆಂದು ತವಕದಲ್ಲಿ.
ಲಜ್ಜೆಯ ಅಣೆಯನ್ನು ಮೀರುತ್ತ ಧಾವಿಸಿ ಸಾಗರ ಅರಸಿದೆ, ತನ್ನನೆ ಮರೆತು ಕಡಲಲ್ಲೇ ಬೆರೆತು ಧನ್ಯವು ತಾನಾಗಿದೆ.
ಪ್ರಕೃತಿ ನಿಯಮವೋ ಪ್ರೇಮದ ಧರ್ಮವೋ,
ಕರಿಸೇರುತ್ತ ಓಡುವ ಅಲೆಯ ದನಿಯಲ್ಲಿ ಪ್ರೇಮ ಹಾಡಾಗಿದೆ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಅನ್ನವ ನೀಡುವ ದೇವನದಿ ವೈಯಾರಿ, ಓ ಸುಖವ ತರೋ ಈ ಸಿಂಗಾರಿ.
ಈ ತಾಯಿಯೂ ನಕ್ಕರೆ
ಸಂತೋಷದ ಸಕ್ಕರೆ,
ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ.
सत्य है, सत्य ही शिव है, शिव ही सुंदर है। जागो उठ कर देखो, जीवन ज्योत उजागर है। सत्यं शिवं सुन्दरम्, सत्यं शिवं सुन्दरम्, सत्यं शिवं सुन्दरम्।
ಸುಂದರಂ. ಸತ್ಯಂ ಶಿವಂ ಸುಂದರಂ. ಸತ್ಯಂ ಶಿವಂ ಸುಂದರಂ. ಸುಂದರಂ ಸುಂದರಂ. ಸತ್ಯಂ ಶಿವಂ ಸುಂದರಂ. ಸತ್ಯಂ ಶಿವಂ ಸುಂದರಂ.